ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಐದು. ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿ ಎಸ್ ಶ್ರೀವತ್ಸರವರು ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಮೊದಲಿಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚಾಮುಂಡಿಬೆಟ್ಟದ ರಸ್ತೆಯಲ್ಲಿರುವ ವೀರ ಮಡಿವಾಳ ದೋಬಿ ಘಾಟಿನಲ್ಲಿ ಶಾಸಕರ ಅನುದಾನದಲ್ಲಿ ಮಡಿವಾಳ ಸಮಾಜದ ಅನುಕೂಲಕ್ಕಾಗಿ ಶೆಲ್ಟರ್ ಅಳವಡಿಸಿ ಹೊಸದಾಗಿ ಕಟ್ಟೆಗಳನ್ನು ನಿರ್ಮಿಸಲು ಹತ್ತು ಲಕ್ಷ ರೂಗಳ ಕಾಮಗಾರಿಗೆ ಚಾಲನೆ ನೀಡಿದರು. ಬಳಿಕ ವಾರ್ಡ್ ನಂಬರ್ ಅರವತ್ತೊಂದರ ವ್ಯಾಪ್ತಿಯ ವಿದ್ಯಾರಣ್ಯಪುರಂನಲ್ಲಿ ಐವತ್ತು ಲಕ್ಷ ವೆಚ್ಚದ ಎರಡು ಮತ್ತು ನಾಲ್ಕನೇ ರಸ್ತೆಯ ಅಡ್ಡ ರಸ್ತೆ ಅಭಿವೃದ್ಧಿಗೆ, ಮಧ್ಯಾಹ್ನ ವಾರ್ಡ್ ನಂಬರ್ ಐವತ್ತೊಂದರ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಪಾಯಿಂಟ್ ಐದು ಕೋಟಿ ವೆಚ್ಚದ ರಾಮಾನುಜ ಒಂಬತ್ತನೇ ಮತ್ತು ಹತ್ತನೇ ಅಡ್ಡ ರಸ್ತೆ ಹಾಗೂ ಬಿಬಿ ಗಾರ್ಡನ್ ರಸ್ತೆ ಅಭಿವೃದ್ಧಿ, ರಾಮಾನುಜ ಮುಖ್ಯ ರಸ್ತೆ ಕಂಸಾಳೆ ಮಹದೇವಯ್ಯ ವೃತ್ತದಿಂದ ರಾಮಾನುಜ ಎಂಟನೇ ಅಡ್ಡ ರಸ್ತೆಯವರೆಗೆ ಮರು ಡಾಂಬರೀಕರಣ ಕಾಮಗಾರಿಗೆ ಚಾಲನೆ ನೀಡಿದರು. ನಂತರ ವಾರ್ಡ್ ನಂಬರ್ ಐವತ್ತೆರಡರ ವ್ಯಾಪ್ತಿಯಲ್ಲಿ ಎರಡು ಪಾಯಿಂಟ್ ಒಂದು ಲಕ್ಷ ವೆಚ್ಚದ ವಸಂತ್ ಮಹಲ್ ಆವರಣದಲ್ಲಿರುವ ಡಯಟ್ ಸಂಸ್ಥೆಗೆ ಹಾಲಿ ಇರುವ ಮೇಲ್ಪಟ್ಟ ಜಲ ಸಂಗ್ರಹಾರದಿಂದ ಎಚ್ ಡಿ ಪಿ ಇ ಕೊಳವೆ ಮಾರ್ಗದ ಮುಖೇನ ನೀರು ಸರಬರಾಜು ಮಾಡುವ ಕಾಮಗಾರಿಗೆ ಮತ್ತು ವಾರ್ಡ್ ನಂಬರ್ ಐವತ್ತರ ವ್ಯಾಪ್ತಿಯಲ್ಲಿ ಹದಿನೆಂಟು ಪಾಯಿಂಟ್ ಒಂದು ಲಕ್ಷ ವೆಚ್ಚದ ಸುಣ್ಣದಕೇರಿ ಎಂಟನೇ ಕ್ರಾಸ್ನಲ್ಲಿರುವ mysuru ಮಹಾನಗರ ಪಾಲಿಕೆಯ ವಸತಿ ಗೃಹ ಸಂಖ್ಯೆ ಎರಡು ಮೂರು ನಲವತ್ತ್ಮೂರು ನಲವತ್ನಾಲ್ಕು ನಲವತ್ತೈದು ಹಾಗೂ ವಾರ್ಡ್ ನಂಬರ್ ನಲವತ್ತೊಂಬತ್ತರ ವ್ಯಾಪ್ತಿಯ ಬಸವೇಶ್ವರ ಮೂರನೇ ಅಡ್ಡರಸ್ತೆಯಲ್ಲಿ ವಸತಿ ಗೃಹ ಸಂಖ್ಯೆ ಎರಡು ಒಂದು ಮೂರು ಎರಡರ ದುರಸ್ತಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಛಾಯಾದೇವಿ, ಬಿವಿ ಮಂಜುನಾಥ್, ಜಗದೀಶ್, ವಾರ್ಡ್ ಅಧ್ಯಕ್ಷರಾದ ಹೊಯ್ಸಳ ಆಟೋ ಮಂಜು, ಶಿವಪ್ರಸಾದ್, ಮಂಜುನಾಥ್ ಹಾಗೂ ಸಂಬಂಧಪಟ್ಟ ವಾರ್ಡಿನ ಪ್ರಮುಖರಾದ ಎನ್ ಪ್ರದೀಪ್ ಕುಮಾರ್, ಬಾಲಕೃಷ್ಣ, ನಿಶಾಂತ್, ಕಿಶೋರ್, ಗೋಕುಲ್, ಗೋವರ್ಧನ್, ಪ್ರಸನ್ನ, ಚಂದ್ರಶೇಖರ್, ಕಿಶೋರ್ ಜೈನ್, ನಂದೀಶ್, ಜೋಗಪ್ಪ, ಕೃಷ್ಣನಾಯಕ, ಅನಿಲ್ ಮುಂತಾದವರು ಉಪಸ್ಥಿತರಿದ್ದರು.
ಈ ಭಾಗದ ಏನು ನಮ್ಮ ದೋಬಿಘಾಟ್ ಅಂತ ಏನ್ ಕರ್ಸ್ಕೋತಾ ಇದೆ ರೇಸ್ ಕೋರ್ಸ್ ಹತ್ರ ಈ ಜಾ ಗೊಬ್ಳಿಕೆರೆ ಈ ಜಾಗದಲ್ಲಿ ಬಹಳ ದಿವಸದ ಬೇಡಿಕೆಯನ್ನ ನಮ್ಮೆಲ್ಲ ಮಡಿವಾಳ ಸಂಘದ ಸದಸ್ಯರು ನನ್ನ ಹತ್ರ ಬಂದು ಈ ಜಾಗಕ್ಕೆ ಎರಡು ಕಟ್ಟೆ ಕಟ್ಟಿಸ್ಕೊಡಿ, ನೀರಿನ ಟ್ಯಾಂಕ್ ಬೇಕು, ಎಲ್ಲೊಂಚೂರು ಶೆಲ್ಟರ್ ಮಾಡಿಕೊಡಿ ಅನ್ನುವಂಥ ಬೇಡಿಕೆಯನ್ನ ಕೊಟ್ಟಿದ್ರು.
ಮಡಿಕಟ್ಟೆ
ಶಾಸಕರ ಅನುದಾನದಲ್ಲಿ ಹತ್ತು ಲಕ್ಷ ರೂಪಾಯಿಯನ್ನ ಈ ಜಾಗಕ್ಕೆ ಶಾಸಕರ ನಿಧಿಯಿಂದ ಬಿಡುಗಡೆ ಮಾಡಿ ಕೆ ಆರ್ I D ಅಲ್ಲಿಂದ ಈ ಕಾಮಗಾರಿಯನ್ನ ತೆಗೆದುಕೊಳ್ಳೋದಕ್ಕೆ ಮಾಡಿದೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಇದೀವಿ. ಇದೊಂದು ಏನಂದ್ರೆ ಬಹಳ ದಿವಸದಿಂದ ಇಲ್ಲೇ ಇವ್ರು ಕೆಲಸ ಮಾಡ್ತಿದ್ದಾರೆ. ಇಲ್ಲೇ ಇರುವ ಎರಡು ಕಟ್ಟೆಲೇ ಬಟ್ಟೆಗಳನ್ನ ಒಗೆದು ಒಣಗಾಕಿ ಇಡೀ ಏನೋ ನಮ್ಮ ಬಟ್ಟೆಗಳನ್ನು ಶುಚಿ ಮಾಡುವಂಥವರ ಬೇಡಿಕೆ ಇದು. ಏನಾರು ಒಂದು ಮಾಡಿಕೊಡಿ ಸರ್, ಇಲ್ಲಿಗೆ ನಾವು ಇಷ್ಟು ಕಷ್ಟಪಡ್ತಾ ಇದ್ದೀವಿ, ಮಳೆ ಬಂದರೆ ಒಣಗಾಕಿರೋ ಬಟ್ಟೆ ಎತ್ಕೊಂಡು ಹೋಗ್ಬೇಕು ಕಷ್ಟ ಅನ್ನುವಂಥ ರೀತಿಯಲ್ಲಿ ಹೇಳಿದರು. ಹಾಗಾಗಿ ಇದಕ್ಕೆ ಈಗ ಅನುದಾನವನ್ನು ಶಾಸಕರ ನಿಧಿಲಿ ಕೊಡುವಂಥ ಕೆಲಸ ಮಾಡಿದ್ದೀವಿ. ಪಕ್ಕದಲ್ಲೇ ಒಂದು ದೇವಸ್ಥಾನ ಇದೆ, ಆ ಮಡಿವಾಳ ಮಾಚಯ್ಯದ. ಆ ದೇವಸ್ಥಾನದ ಅಭಿವೃದ್ಧಿಗೂ ಮುಂದಿನ ದಿನಗಳಲ್ಲಿ ಇಲ್ಲ ಒಂದು ಆರಾಧನಾ ಸಮಿತಿಯಿಂದ ಅಥವಾ ಶಾಸಕರ ನಿಧಿಯಿಂದ ಮುಂದಿನ ಸಲ ಅದನ್ನು ಅಭಿವೃದ್ಧಿ ಕೆಲಸ ಪಡಿಸುವಂಥ ಕೆಲಸಕ್ಕೆ ನಾವು ಕೈ ಹಾಕ್ತೀವಿ. ಸಂತೋಷ ಆಗ್ತಾ ಇದೆ ಈ ಸಂಘದಲ್ಲಿ ಬಂದು ಏನೋ ಕಟ್ಟೆ ಕಟ್ಟಿಸುವಂಥ ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀನಿ, ಸಂತೋಷ ಆಗ್ತಾ ಇದೆ. ಇನ್ನು ಮೂರು ಕಡೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ತಗೋತಾ ಇದೀವಿ. ಒಂದು ಅಶ್ವಿನಿ ಛತ್ ಕಲ್ಯಾಣ ಮಂಟಪದ ಹಿಂಭಾಗ ಬಹಳ ದಿವಸದಿಂದ ರೋಡ್ಗಳೆಲ್ಲ ಹಾಳಾಗ್ಬಿಟ್ಟಿತ್ತು, ಅದೊಂದನ್ನ ತೆಗೆದುಕೋತಾ ಇದ್ದೀವಿ. ಅರವತ್ನಾ ಅರವತ್ತೈದು ಮತ್ತು ಅರವತ್ನಾಲ್ಕಕ್ಕೆ ಸಂಬಂಧಪಟ್ಟಂಗೆ ಎರಡೂ ಕಡೆ ನಾವು ಈಗ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಈ ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ವಾರ್ಡ್ ನಂಬರ್ ಇವತ್ತು ನಾವೆಲ್ಲ ವಾರ್ಡ್ ನಂಬರ್ ಒಂದರ ಅಂದರೆ ಝೋನ್ ಒಂದರ ವ್ಯಾಪ್ತಿಗೆ ಬರುವಂಥ ಭಾಗಗಳಿಗೆ ಗುದ್ಲಿ ಪೂಜೆಯನ್ನು ಕೈ ಹಾಕ್ತಾ ಇದೀವಿ. ನಾಳೆ ಝೋನ್ ಟೂ ನಡೆಯುತ್ತೆ, ನಾಳಿದ್ದು ಝೋನ್ ಮೂರದ್ದು ಗುದ್ಲಿ ಪೂಜೆ ನಡೆಯುತ್ತೆ. ಒಟ್ಟು ಮೂರು ದಿವಸನೂ ಗುದ್ಲಿ ಪೂಜೆ ಹಾಕೊಂಡಿದ್ದೀವಿ. Thank you.
ಸಂಸ್ಥೆಗಳಲ್ಲಿ ತರಬೇತಿಗಳನ್ನು ಪಡೆಯುವಂಥ ಎಲ್ಲ ಶಿಕ್ಷಕ ಬಂಧುಗಳಿಗೆ ಅನುಕೂಲ ಆಗುವಂತಹ ರೀತಿಯಲ್ಲಿ ನೀರಿನ ಒಂದು ಸರಬರಾಜು ವ್ಯವಸ್ಥೆಯನ್ನ ಇವತ್ತು ಮಾಡಿಕೊಟ್ಟಿದ್ದಾರೆ. ಇದು ನಮ್ಮ ಮಾನ್ಯ ಶಾಸಕರು ಮಾಡಿಕೊಟ್ಟಿರ್ತಕ್ಕಂತಹ ಈ ಒಂದು ಉಪಕಾರಕ್ಕೆ ನಾವು ತುಂಬಾ ಕೃತಜ್ಞರಾಗಿರುತ್ತೇವೆ. ಅವರು ಮಾಡಿರ್ತಕ್ಕಂತಹ ಈ ಒಂದು ಸೇವೆಯನ್ನ ನಾವು ನೆನೆಯುತ್ತಾ ನಮ್ಮ ಈ ಎರಡು ಸಂಸ್ಥೆಗಳ ಪರವಾಗಿ ನಮ್ಮ ವಂದನೆಗಳನ್ನ ನಮ್ಮ ಮಾನ್ಯ ಶಾಸಕರಿಗೆ ನಾವು ಸಲ್ಲಿಸ್ತೇವೆ. ಧನ್ಯವಾದಗಳು.
Thank you sir, thank you, thank you, thank you.
ಮತ್ತೆ ಇದೇ ರೀತಿಯಲ್ಲಿ ನಮ್ಮ ಈ ಒಂದು ಒಂದು ಕಾರ್ಯವನ್ನ ನೆರವೇರಿಸಿ ಕೊಡ್ಲಿಕ್ಕೆ ತುಂಬಾ ಸಹಾಯವನ್ನ ಮಾಡಿದಂತಹ ನಮ್ಮ mysuru ಸಿಟಿ ಕಾರ್ಪೊರೇಷನ್ನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿಂತಹ ಸನ್ಮಾನ್ಯ ಶ್ರೀ ಧನುಷ್ ರವರು ಕೂಡ ಇದಕ್ಕೆ ತುಂಬಾ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.
ಸಹಾಯಕ ಕಾರ್ಯಪಾಲಕ
ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಅದೇ ರೀತಿಯಲ್ಲಿ ಶ್ರೀಮತಿ ಸೌಮ್ಯ ಮೇಡಮ್ ಅವರು ಕೂಡ ಸಹಾಯಕ ಅಭಿಯಂತರರು ಅವರು ಕೂಡ ನಮಗೆ ಸಹಾಯವನ್ನ, ನೆರವಿನ ಹಸ್ತವನ್ನ ನಮಗೆ ಚಾಚಿದ್ದಾರೆ.
ಸೌಮ್ಯ ಸಹಾಯಕ ಅಭಿಯಂತರರು.
ಅವ್ರಿಗೂ ನಮ್ಮ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಮತ್ತೆ ಇದನ್ನ ತುಂಬಾ ಸಕಾಲಿಕವಾಗಿ ಮಾನ್ಯ ಶಾಸಕರಲ್ಲಿ ಇದನ್ನ ಪದೇ ಪದೇ ಪ್ರಸ್ತಾಪಿಸಿ ಈ ಕಾರ್ಯ ನೆರವೇರುವ ಹಾಗೆ ಮಾಡಿಕೊಟ್ಟಿದ್ದಾರೆ ನಮ್ಮ ಇಲಾಖೆಯ ನಮ್ಮ ಹಿರಿಯರು, ನಮ್ಮ ಸನ್ಮಿತ್ರರು ಆದಂತಹ ಸನ್ಮಾನ್ಯ ಶ್ರೀ ಮಂಜುನಾಥ್ರವರು. ಅವ್ರಿಗೂ ಕೂಡ ನಮ್ಮ ಡಯಟ್ನ ಪರವಾಗಿ ಮತ್ತು ನಮ್ಮ ಸಿ ಟಿ ಪರವಾಗಿ ನಮ್ಮ ಕೃತಜ್ಞತೆಗಳನ್ನ ಸಲ್ಲಿಸ್ತೇವೆ.
ಹಾಗೆ ಶಾಸಕರಲ್ಲಿ ಒಂದು ಮನವಿ, ಇದು ಹೆರಿಟೇಜ್ ಬಿಲ್ಡಿಂಗು, ಇದನ್ನ ಏನೇ ಕೆಲಸ ಮಾಡಬೇಕಾದ್ರೂ ಪ್ರತಿಯೊಂದು ಸಮಸ್ಯೆ ಇದೆ ಸರ್. ಇದ್ರ ಪ್ರಪೋಸಲ್ನ ಕೇಂದ್ರ ಸರ್ಕಾರದಲ್ಲೋ ರಾಜ್ಯ ಸರ್ಕಾರದಲ್ಲೋ ಒಂದು ಇದಕ್ಕೆ ತಗೊಂಡು ದಯಮಾಡಿ ಒಂದು ಇದು M H R D control ಬರುತ್ತೆ ಸರ್.
ಇದೆ ಸರ್.
ಧರ್ಮೇಂದ್ರ ಪ್ರಧಾನ್ ಅವರು ಇದು ಕಂಟ್ರೋಲ್, ಇದು ಮಹಾರಾಜರು ಕಟ್ಟಿದಂತಹ ಬಿಲ್ಡಿಂಗ್, ಈಗಿರೋ ಎಂ ಪಿ ಅವರ ತಾತ ಮುತ್ತಾತಂದ್ರು.
ಕಾರ್ನರ್ ಟು ಕಾರ್ನರ್ ಮಳೆ ಬಂದ್ರೆ ಸರ್, ಮೊನ್ನೆ ಮೊನ್ನೆ ಬಂದಂತ ಮಳೆಗೆ ಕಾರ್ನರ್ ಟು ಕಾರ್ನರ್ ಎಲ್ಲ ಕೆಳಗಡೆ ಸೋರು.
ದಯಮಾಡಿ ಆ ವಿಷಯದಲ್ಲಿ
ಹಂಗಾರೆ ಒಂದು ಮಾಡ್ಬೋದು ನಾವು.
ಈ ಪಾರ್ಟ್ ತುಂಬಾ ಡ್ಯಾಮೇಜ್ ಇದೆ ಸರ್, ಈ ಪಾರ್ಟ್.
ಇಪ್ಪತ್ತನೇ ತಾರೀಕು ಎಂ ಪಿ ಅವರು ಡೆಲ್ಲಿಯಿಂದ ಬರ್ತಾರೆ ಸರ್, ಅವ್ರನ್ನ ಒಂದು ವಿಸಿಟ್ ಮಾಡ್ಸೋಣ.
ನೀವು ಅವ್ರ ಒಟ್ಟಿಗೆ ಸರ್.
ನಾನು ಅವ್ರ ಒಟ್ಟಿಗೆ ಬಂದ್ಬಿಟ್ಟು
ಅಂಥದ್ದು ಮಹಾರಾಜರೇ ಕಟ್ಟಿರೋದು ಹದಿನೇಳು ಬಿಲ್ಡಿಂಗ್ ಇದೆ ಸರ್.
ಅವ್ರನ್ನ ಕರ್ಕೊಂಡ್ಬಂದ್ರೆ ಎಂ ಪಿ ಲ್ಯಾಡಲ್ಲಿ ಅಥವಾ ಧರ್ಮೇಂದ್ರ ಪ್ರಧಾನ್ ಅವರಿಗೆ ಅವ್ರು ಮಾಡೋಂಗ್ ಮಾಡೋಣ, ಖಂಡಿತ ಮಾಡೋಣ ಮೇಡಮ್.
ಆಯ್ತು.
ಧನ್ಯವಾದಗಳು. Thank you sir. ಇದೆಲ್ಲ
ಇಲ್ಲ ಸರ್, ನಮ್ದು ಉಪಕಾರ ಸ್ಮರಣೆ ಸರ್.
ಮಾಡಿದ್ದೀರಾ.
ಅವ್ರು ಮಾತಾಡೋದು ಸರ್, ಮಾತಾಡ್ತಾ ಮಾತಾಡ್ತಾ ತುಂಬಾ ಪ್ರೀತಿ ಇದೆ ಸರ್,
ಭಾವಿ ಶಿಕ್ಷಕರಿಗೆ ಗಂಗೆ.
ಟೀಚರ್ಸ್ ಮೇಲೆ ತುಂಬಾ ಪ್ರೀತಿ ಇದೆ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.